ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಸಮಾಜ ವಿಜ್ಞಾನ ತರಗತಿಗೆ ತಮ್ಮಗಳಿಗೆಲ್ಲ ನಾರಾಯಣ ಮೇಷ್ಟ್ರ ಕಡೆಯಿಂದ ಸ್ವಾಗತ. ಇವತ್ತು ಅಭ್ಯಾಸ ಮಾಡುವ ಪಾಠ ನೈಸರ್ಗಿಕ ವಿಕೋಪಗಳು, ಇಪ್ಪತ್ತೊಂಬತ್ತನೇ ಪಾಠ. ಪ್ರಾಕೃತಿಕ ವಿನಾಶಕಗಳು ಎಂದರೇನು? ಪ್ರಾಕೃತಿಕವಾಗಿ ಸಂಭವಿಸುವ ಮಾನವ ಪ್ರಾಣ, ಆಸ್ತಿ ಪಾಸ್ತಿ ಸೇರಿದಂತೆ ನೈಸರ್ಗಿಕ ಸಂಪತ್ತುಗಳ ನಾಶಕ್ಕೆ ಕಾರಣವಾಗುವ ವಿನಾಶಕಾರಿ ಘಟನೆಗಳು. ಚಂಡಮಾರುತಗಳ ಪ್ರಭಾವ ಪರಿಣಾಮಗಳೇನು? ಜನಜೀವನ ಅಸ್ತವ್ಯಸ್ತ, ಅಪಾರ ಸಾವು ನೋವು, ಜಲರಾಶಿಗಳು ಲವಣಯುಕ್ತವಾಗುತ್ತವೆ, ಬೆಳೆಗಳ ನಾಶ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸಂಪರ್ಕ ಅಸ್ತವ್ಯಸ್ತ, ಸಾಂಕ್ರಾಮಿಕ ರೋಗಗಳು. ಪ್ರವಾಹಗಳು ಎಂದರೇನು? ನದಿಗಳು ನದಿಗಳ ನೀರಿನ ಪ್ರಮಾಣ ಅವುಗಳ ಪಾತ್ರ ಮೀರಿ ಹರಿದರೆ ಅದನ್ನು ಪ್ರವಾಹ ಎನ್ನುತ್ತೇವೆ. ಭೂಕುಸಿತ ಎಂದರೇನು? ಪರ್ವತಗಳ ಅಥವಾ ಬೆಟ್ಟಗಳ ಮೇಲ್ಭಾಗದಿಂದ ಕಡಿದಾದ ಇಳಿಜಾರಿನ ಗುಂಟ ಕೆಳಕ್ಕೆ ಜಾರುವ ಭೂರಾಶಿ. ಭೂಕಂಪ ಎಂದರೇನು? ಭೂಮಿಯ ಒಳಗಿನ ಆಂತರಿಕ ಶಕ್ತಿಯಿಂದ ಅನಿರೀಕ್ಷಿತವಾಗಿ ಭೂಮಿಯ ಮೇಲ್ಪದರವು ಕಂಪಿಸುವುದಕ್ಕೆ ಭೂಕಂಪ ಎನ್ನುವರು. ಪ್ರವಾಹ ಪ್ರವಾಹಗಳು ಉಂಟಾಗಲು ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ. ಒಳಪಡುವ ಪ್ರದೇಶಗಳಾವುವು? ಅತ್ಯಧಿಕ ಮಳೆ ಬೀಳುವುದರಿಂದ, ನದಿಗಳಲ್ಲಿ ಹೂಳು ತುಂಬಿಕೊಳ್ಳುವುದರಿಂದ, ಅಣೆಕಟ್ಟು ಅಡೆಕ ಅಣೆಕಟ್ಟು ಅಡ್ಡಕಟ್ಟೆ ಒಡೆ ಒಡೆದು ಹೋಗುವುದರಿಂದ, ನದಿಗಳ ಪಾತ್ರ ಬದಲಾವಣೆಯಾಗುವುದರಿಂದ, ಚಂಡಮಾರುತಗಳ ಚಂಡಮಾರುತದಿಂದ ಅಪಾರ ಬೆಳೆ ನಾಶವಾಗುತ್ತದೆ ಮತ್ತು ಸುನಾಮಿಗಳಿಂದ. ಒಳಪಡುವ ಪ್ರದೇಶಗಳೆಂದರೆ ಗಂಗಾ ಮತ್ತು ಅದರ ಉಪನದಿಗಳು, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ ರಾಜ್ಯ, ಅಸ್ಸಾಂ ಕಣಿವೆ ಪ್ರದೇಶ, ನರ್ಮದಾ ತಪತಿ ನದಿ ಪ್ರದೇಶ, ಗುಜರಾತ್ ರಾಜ್ಯ, ಕೃಷ್ಣ, ತುಂಗಭದ್ರಾ, ಘಟಪ್ರಭಾ ನದಿ ಪ್ರದೇಶ, ಕರ್ನಾಟಕ. ಕಡಲ ಕೊರೆತವು ಹೆಚ್ಚಾಗಿ ಕಂಡುಬರುವ ಕಡಲ ತೀರ ರಾಜ್ಯ ಯಾವುದು? ಹದಿನೈದರಲ್ಲಿ ಹದಿನೈದರಿಂದ ಇಪ್ಪತ್ತ್ಮೂರವರೆಗಿನ ಪ್ರಶ್ನೆಗಳು ಏಪ್ರಿಲ್ ಹದಿನಾಲ್ಕು ಕೇಳಿದರೆ ತಮಿಳುನಾಡು. ಕಡಲ ಕೊರೆತವನ್ನು ನಿಯಂತ್ರಿಸಲು ಬೆಳೆಯುವ ಅರಣ್ಯ ಬೆಳೆಯುವ ಅರಣ್ಯ ಸೆಪ್ಟೆಂಬರ್ ಇಪ್ಪತ್ತೊಂದು ಮ್ಯಾಂಗ್ರೋವ್ ಕಾಡುಗಳು. ಪ್ರವಾಹಕ್ಕೆ ಮುನ್ನೆಚ್ಚರಿಕೆ ಕ್ರಮ ಸೆಪ್ಟೆಂಬರ್ ಇಪ್ಪತ್ತೊಂದು ಅರಣ್ಯೀಕರಣ. ಗಣಿಗಾರಿಕಾ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗ ಕಾರಣವೇನು? ಏಪ್ರಿಲ್ ಹದಿನಾಲ್ಕು ಕೇಳಿದ್ದಾರೆ. ಭಾರತ ಪಶ್ಚಿಮ ಕರಾವಳಿ ತೀರದಲ್ಲಿ ಕಡಲ ಕೊರೆತ ಹೆಚ್ಚಾಗಿರೋದು ಏಕೆ? ಏಪ್ರಿಲ್ ಹದಿನೇಳರಲ್ಲಿ ಕೇಳಿದ್ದಾರೆ. ಕಡಲ ತೀರದ ಉದ್ದಕ್ಕೂ ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬೆಳೆಸಬೇಕು? ಏಪ್ರಿಲ್ ಹದಿನೇಳರಲ್ಲಿ ಕೇಳಿದ್ದಾರೆ. ಕಡಲ ಕೊರೆತವನ್ನು ತಡೆಗಟ್ಟಲಿಕ್ಕೆ ಕಡಲ ತೀರದ ಉದ್ದಕ್ಕೂ ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸಬೇಕು. ಚಂಡಮಾರುತದಿಂದ ಹೆಚ್ಚು ಹಾನಿಗೊಳಗಾಗುವ ಭಾರತ ರಾಜ್ಯಗಳು ಯಾವುವು? ಏಪ್ರಿಲ್ ಹದಿನೆಂಟರಲ್ಲಿ ಕೇಳಿದರೆ ತಮಿಳುನಾಡು, ಆಂಧ್ರ ಪ್ರದೇಶ, ಒರಿಸ್ಸಾ. ಪ್ರಾಕೃತಿಕ ವಿನಾಶಕಗಳು ಯಾವುವು? ಏಪ್ರಿಲ್ ಹದಿನೈದರಲ್ಲಿ ಕೇಳಿದರೆ. ಭೂಕುಸಿತಕ್ಕೆ ಕಾರಣಗಳಾವುವು? ಜೂನ್ ಹದಿನಾರರಲ್ಲಿ ಕೇಳಿದರೆ. ಪ್ರವಾಹ ಉಂಟಾಗಲು ಕಾರಣಗಳೇನು? ಜೂನ್ ಹದಿನಾರರಲ್ಲಿ ಕೇಳಿದರೆ.
ಮತ್ತು ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಪ್ರವಾಹಗಳಿಂದ ಉಂಟಾದ ಪರಿಣಾಮಗಳಾವುವು? ಜೂನ್ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ. ಕಡಲ ಕೊರೆತವನ್ನು ಹೇಗೆ ತಡೆಗಟ್ಟಬಹುದು? ಜೂನ್ ಹದಿನೇಳರಲ್ಲಿ ಕೇಳಿದ್ದಾರೆ. ಭೂಕುಸಿತದ ಪರಿಣಾಮಗಳಾವುವು? ಏಪ್ರಿಲ್ ಹದಿನೆಂಟು ಏಪ್ರಿಲ್ ಹದಿನೆಂಟು ಜೂ ಇಪ್ಪತ್ತೇಳನೇ ಸಲ ಕೇಳಿದ್ದಾರೆ. ನೈಸರ್ಗಿಕ ಹಾಗೂ ಮಾನವ ಶಕ್ತಿಗಳೆರಡೂ ಭೂಕುಸಿತಕ್ಕೆ ಹೇಗೆ ಕಾರಣವಾಗುತ್ತದೆ ಎಂದು ವಿವರಿಸಿ ಏಪ್ರಿಲ್ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಮಾನವ ಚಟುವಟಿಕೆಗಳು ಪ್ರವಾಹ ಮತ್ತು ಭೂಕುಸಿತಕ್ಕೆ ಕಾರಣವಾಗಿ ಸ್ಪಷ್ಟೀಕರಿಸಿ ಸೆಪ್ಟೆಂಬರ್ ಇಪ್ಪತ್ತರಲ್ಲಿ ಕೇಳಿದ್ದಾರೆ. ಕೆಲ ಮಕ್ಕಳು ಸರ್ ನಮಗೆ ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗಳಿದ್ದರೆ ಹಾಕ್ರಿ ಅಂತೇಳಿ ನಿನ್ನೆ ಫೋನ್ ಮಾಡ್ತಾಯಿದ್ರು. ನಾ ಹೇಳೋದಿಷ್ಟೇ, ನನ್ನೆಲ್ಲ ವೀಡಿಯೋಗಳನ್ನು ನೀವು ನೋಡಿದರೆ ನಿಮಗೆ ಎರಡು ಒಂದು ಅಂಕ, ಎರಡು ಅಂಕ, ಮೂರು ಅಂಕ, ನಾಲ್ಕು ಅಂಕ ಪ್ರಶ್ನೆಗಳಿಗೆ ಉತ್ತರ ಸಾಮಾನ್ಯ ಸಿಕ್ಕೇ ಸಿಗ್ತದೆ. ನೋಡ್ಲಿಕ್ಕೆ ಮರಿಬೇಡಿ, ಮರೆತು ನಿರಾಶರಾಗಬೇಡಿ. ಭೂಕಂಪದ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಟ್ಟಿ ಮಾಡಿ ಏಪ್ರಿಲ್ ಇಪ್ಪತ್ತ್ಮೂರು ಇದರಲ್ಲಿ ಕೇಳಿದ್ದಾರೆ. ಭೂಕಂಪನ ವಲಯದಲ್ಲಿ ಬಹು ಅಂತಸ್ತಿನ ಕಟ್ಟಡ ನಿಷೇಧ, ಕಟ್ಟಡವನ್ನು ಹಗುರವಾದ ವಸ್ತುವಿಂದ ನಿರ್ಮಾಣ ಮಾಡಿರಬೇಕು, ಶೀಘ್ರ ವೈದ್ಯಕೀಯ ವ್ಯವಸ್ಥೆ ಸಿಗುವಂತೆ ವ್ಯವಸ್ಥೆ ಮಾಡಬೇಕು, ಸಿದ್ಧಪಡಿಸಿದ ಆಹಾರ ಸಂಚಿಕೆ ವ್ಯವಸ್ಥೆ ಆಗಬೇಕು, ಶುದ್ಧ ಕುಡಿಯುವ ನೀರಿನ ಪೂರೈಕೆಯಾಗಬೇಕು, ಔಷಧಿ ಹಂಚಿಕೆಯಾಗುತ್ತೆ, ತಾತ್ಕಾಲಿಕ ವಸತಿ ವ್ಯವಸ್ಥೆ ಇರುತ್ತೆ, ಅಗತ್ಯ ಮೂಲಭೂತ ಸೌಕರ್ಯಗಳ ಕ್ರಮ, ಇವೆಲ್ಲ ಭೂಕಂಪದ ಮುನ್ನೆಚ್ಚರಿಕಾ ಕ್ರಮಗಳು. ಭಾರತದ ಪೂರ್ವ ಕರಾವಳಿಯು ಅತಿ ಹೆಚ್ಚು ಚಂಡಮಾರುತ ಪೀಡಿತ ಪ್ರದೇಶವಾಗಿದೆ ಏಕೆ? ಏಪ್ರಿಲ್ ಇಪ್ಪತ್ತ್ಮೂರು ಕೇಳಿದರೆ ಚಂಡಮಾರುತ ಕರಾವಳಿಯ ಬಂಗಾಳ ಕೊಲ್ಲಿಯಲ್ಲಿ ಉಗಮವಾಗ್ತದೆ. ಭೂಮಿ ಸಾಗರ ಭಾಗಗಳ ನಡುವೆ ಉಷ್ಣಾಂಶ ಮತ್ತು ಒತ್ತಡದಲ್ಲಿ ತೀವ್ರ ವ್ಯತ್ಯಾಸವಾಗ್ತದೆ. ಚಂಡಮಾರುತ ಪಶ್ಚಿಮಕ್ಕೆ ಚಲಿಸಿ ಪೂರ್ವ ಕರಾವಳಿಯ ಕರಾವಳಿಯ ರಾಜ್ಯಗಳಿಗೆ ಅಪ್ಪಳಿಸುತ್ತದೆ. ವಾಯುವ್ಯಕ್ಕೆ ಚಲಿಸಿ ಒಡಿಶಾ ತೀರಕ್ಕೆ ಅಪ್ಪಳಿಸುತ್ತದೆ. ಎರಡೂ ಅವಧಿಯಲ್ಲಿ ಸಂಭವಿಸುತ್ತವೆ. ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಹಾನಿ ಸಂಭವಿಸುತ್ತದೆ. ವಿದ್ಯಾರ್ಥಿಗಳೇ, ಮುಂದಿನ ಪಾಠ ಗ್ರಾಮೀಣ ಅಭಿವೃದ್ಧಿ ಅಂಥೇಳಿ. ಈ ಪಾಠದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಎಂಬುದನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನನ್ನ ಪ್ರಯತ್ನ ವಿಫಲವಾಗಬಾರದು. ಜೊತೆಗೆ ನಿಮ್ಮ ಬೆಂಬಲ ಇದ್ದರೆ ನನ್ನ ಧ್ವನಿ ಇದ್ದೇ ಇರ್ತದೆ. ನಿಮ್ಮ ಬೆಂಬಲದಿಂದ ನನ್ನ ಧ್ವನಿಗೆ ಇನ್ನಷ್ಟು ಗಟ್ಟಿಯಾಗಬೇಕಾದ್ರೆ ನೀವು ಈ ವರ್ಷ ಚೆನ್ನಾಗಿ ಓದಿ ಯಶಸ್ಸನ್ನು ಪಡೆದು ಮುಂದಿನ ಮಕ್ಕಳಿಗೆ ನೀವೇ ಹೇಳಬೇಕು, ನಾರಾಯಣಪ್ಪ ಮೇಷ್ಟ್ರ ಪಾಠ ತುಂಬ ಚೆನ್ನಾಗಿತ್ತು ಹಾಗೆ ಹೀಗೆ ಅಂಥೇಳಿ. ಭಾರತ ನೈಜ ಅಭಿವೃದ್ಧಿಯೇ ಗ್ರಾಮಗಳ ಅಭಿವೃದ್ಧಿ ಎಂದು ಎಂದವರು ಏಪ್ರಿಲ್ ಹದಿನಾರು ಏಪ್ರಿಲ್ ಹದಿನಾರು ಹದಿನೇಳು ಹದಿನೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು. ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ ನೀಡಿದವರು ಜುಲೈ ಇಪ್ಪತ್ತೊಂದರಲ್ಲಿ ಬಂದಿದೆ, ಮಹಾತ್ಮ ಗಾಂಧೀಜಿ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಸಂವಿಧಾನದ ಎಪ್ಪತ್ತ್ಮೂರನ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಮುಖ್ಯ ಉದ್ದೇಶ ಸೆಪ್ಟೆಂಬರ್ ಇಪ್ಪತ್ತೊಂದು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಸಂವಿಧಾನದ ಎಪ್ಪತ್ತ್ಮೂರನೆಯ ತಿದ್ದುಪಡಿಯ ಮುಖ್ಯ ಉದ್ದೇಶವನ್ನು ಏಪ್ರಿಲ್ ಹತ್ತೊಂಬತ್ತರಲ್ಲಿ ಕೇಳಿದರೆ, ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಸ್ತಿತ್ವಗೊಳಿಸುವುದು. ಭಾರತದ ಮೂರು ಹಂತದ ಪಂಚಾಯಿತಿಗಳನ್ನು ಅಸ್ತಿತ್ವಕ್ಕೆ ತಂದ ಸಂವಿಧಾನ ತಿದ್ದುಪಡಿ ಎಪ್ಪತ್ತ್ಮೂರು ತಿದ್ದುಪಡಿ ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ.